ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡೆ ನನ್ನ ಚಾನಲ್ನ ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ಸ್ನೇಹಿತರೆ ಸ್ನೇಹಿತರೆ, ನಮ್ಮ ಅಭ್ಯರ್ಥಿಗಳು, ನಮ್ಮ KSRTC ಅಭ್ಯರ್ಥಿಗಳು ಕಾಯ್ತಿರುವಂತಹ ಇವಾಗ ಸದ್ಯಕ್ಕೆ ವಾಸ್ತವವಾಗಿರುವಂಥ ಒಂದೇ ಒಂದು ಟ್ರೆಂಡು ವಿಷಯ ಏನಪ್ಪ ಅಂತ ಹೇಳಿದ್ರೆ ಸೆಕೆಂಡ್ ಲಿಸ್ಟ್. ಅದು NWRTCನೇ ಆಗ್ಬೋದು ಅಥವಾ KSRTCನೇ ಆಗ್ಬೋದು. ಅಭ್ಯರ್ಥಿಗಳು ಕಾಯ್ತಿರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ, ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಅಂತ ತುಂಬ ತುಂಬ ಅಭ್ಯರ್ಥಿಗಳು ಕಾಯ್ತಿರುವಂಥದ್ದು ಈ ಒಂದು ಅಪ್ಡೇಟ್ಸ್ಗೋಸ್ಕರನೇ. ನಿಮಗೆಲ್ಲ ಗೊತ್ತಿರಲಿ ಸ್ನೇಹಿತರೆ, ಇದೇ ಬರುವ ಆಗಸ್ಟು, ಇವತ್ತು ಯಾರೇ ಸ್ನೇಹಿತರೆ 29 ತಾರೀಕು ನಿಮಗೆಲ್ಲ ಗೊತ್ತಿರಬೇಕು, ಜುಲೈ 29, ಬರುವ ಆಗಸ್ಟ್ 10ನೇ ತಾರೀಕೊಳಗೆ ನಿಮಗೆಲ್ಲ NWRTCದಾಗ್ಬೋದು ಅಥವಾ KSRTC DKMC ಆಗ್ಬೋದು, ಸೆಕೆಂಡ್ ಲಿಸ್ಟು ಬಂದೇ ಬರುತ್ತೆ, ಬಂದೇ ಬರುತ್ತೆ. ಆಲ್ರೆಡಿ ಇದು ಈ ವಿಷಯನೇ ತುಂಬ ವೀಡಿಯೋಗಳ ಮುಖಾಂತರ ನಿಮಗೆಲ್ಲ ತಿಳಿಸಿದ್ದೀನಿ. ಸೆಕೆಂಡ್ ಲಿಸ್ಟ್ ಯಾವಾಗ, ಸೆಕೆಂಡ್ ಲಿಸ್ಟ್ ಯಾವಾಗ ಅನ್ನೋದನ್ನ ನಿಮಗೆಲ್ಲ ಕೂಡ ತಿಳಿಸಿದ್ದೀನಿ ಸ್ನೇಹಿತರೆ. ಇದಂತೂ ನಿಮ್ಮ ಗಮನದಲ್ಲಿರಲಿ. ಸೆಕೆಂಡ್ ಲಿಸ್ಟ್ ಅಂತೂ ಖಂಡಿತ ಬರುವ ಆಗಸ್ಟ್ 10ನೇ ತಾರೀಕು ಒಳಗಡೆ ಖಂಡಿತ ಆಗೇ ಆಗುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ ಅಭ್ಯರ್ಥಿಗಳು, ಆಯಿತಾ? ನೆಕ್ಸ್ಟು ಸರ್ 545 ಪೋಸ್ಟು ಏನಾಯಿತು ಸರ್, 545 ಪೋಸ್ಟು ಏನಾಯಿತು ಅಂತ ತುಂಬ ಜನ ಅಭ್ಯರ್ಥಿಗಳು ತುಂಬ ತುಂಬ ಸಚಿವರಿಗೆ ಆಗ್ಬೋದು, MLAಗಳಿಗೆ ಆಗ್ಬೋದು, ಯಾರು ಒಂದು ತುಂಬ ಪಾಪ್ಯುಲರ್ ಆಗಿದ್ದಾರೋ ಸಚಿವರುಗಳು, ಸ್ಟ್ರಾಂಗ್ ಆಗಿದ್ದಾರೋ ಅಂಥವ್ರಿಗೆ ಭೇಟಿ ಕೊಟ್ಟು, ಆಮೇಲೆ ನಮ್ಮ ಸಾರಿಗೆ ಅಧ್ಯಕ್ಷರಾದಂಥ ಅವು ಸಾರಿಗೆ ಅಧ್ಯಕ್ಷರುಗಳಿಗೆಲ್ಲ ಮನವಿ ಕೊಟ್ಟು, ತುಂಬ MLAಗಳು, ಸಚಿವರುಗಳು, ಒಳ್ಳೊಳ್ಳೆ ಪಾಪ್ಯುಲಾರಿಟಿ ಯಾರ್ಯಾರು ಪ್ರಚಂಡವಾಗಿದ್ದಾರೋ, ಸ್ಟ್ರೆಂತ್ ಆಗಿದ್ದಾರೋ ಅಂಥವ್ರನ್ನ ಇಟ್ಕೊಂಡು, ಅವರೆಲ್ಲ ಹೆಸ್ರುಗಳು ಹೇಳೋದು ಬೇಡ, ಆಲ್ರೆಡಿ ವೀಡಿಯೋಗಳ ಮುಖಾಂತರ ಎಲ್ಲ ತಿಳಿಸಿ ಹೇಳ್ಬಿಟ್ಟಿದ್ದೀನಿ ನಿಮಗೆ. ಯಾರು ರಾಜಕೀಯದಲ್ಲಿ ಸ್ಟ್ರಾಂಗ್ ಇದ್ದಾರೋ, ರಾಜಕೀಯದಲ್ಲಿ ಯಾರು ಸ್ಟ್ರಾಂಗ್ ಇದ್ದಾರೋ, ಸಚಿವರುಗಳು, MLA ಸಚಿವರುಗಳು ಯಾರು ಸ್ಟ್ರಾಂಗ್ ಇದ್ದಾರೋ ಅಂಥವ್ರಿಗೆಲ್ಲ ಅಭ್ಯರ್ಥಿಗಳು ಮನವಿ ಕೊಟ್ಟು ಈ ಒಂದು ವಿಚಾರನ ಗಮನಕ್ಕೆ ತಂದಿದ್ದಾರೆ. ಎಲ್ರಿಗೂ ಏಜ್ ಆಗ್ತಾಯಿದೆ ಸರ್, ದಯವಿಟ್ಟು ಇದನ್ನು 545 ಪೋಸ್ಟ್ ಏನಿದೆಯೋ ಅದನ್ನು ದಯವಿಟ್ಟು ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಮಾಡಿಸ್ಕೊಟ್ಟು ಮರು ನೇಮಕಾತಿ ಮಾಡ್ಕೊಳ್ಳಿ. ಇದನ್ನು ಕೈ ಬಿಟ್ಟಿದ್ದಾರೆ, ಇದನ್ನು ಮತ್ತೆ ಮರು ನೇಮಕಾತಿ ಮಾಡ್ಕೊಳ್ಳಿ ಅಂತ ಎಲ್ಲ ಸಚಿವರಿಗೆ, ಆಮೇಲೆ ನಮ್ಮ ಸಾರಿಗೆ MD ಅವ್ರಿಗೂ ಕೂಡ, ಸಾರಿಗೆ ಸಚಿವರು MD ಅವ್ರಿಗೂ ಕೂಡ ಇದು ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಕಾದಿ ನೋಡೋಣ.
ಒಳ್ಳೆ ನಿರೀಕ್ಷೆ ಅಂತೂ ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆನಾ? ಕಾಯಿರಿ ನೋಡೋಣ. ಸೆಕೆಂಡ್ ಲಿಸ್ಟ್ಗೂ ಮುಂಚೆಗೆ ಬರ್ಬೋದು, ಇಲ್ಲ ಸೆಕೆಂಡ್ ಲಿಸ್ಟ್ ಆದ ನಂತರನೂ ಕೂಡ 545 ಪೋಸ್ಟು ಬರ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ, ಕಾದಿ ನೋಡೋಣ. ಇನ್ನು ಅಭ್ಯರ್ಥಿಗಳು ಏನಪ್ಪ ಅಂತ ಹೇಳಿದ್ರೆ, ತುಂಬ ತುಂಬ ಅಭ್ಯರ್ಥಿಗಳು, ಇದು ಈಗಲೂ ಪ್ರಶ್ನೆ ಅಲ್ಲ, ಸುಮ್ಮನೆ ಒಂದು ನಿಮಗೋಸ್ಕರ ಕ್ಲಿಯರಿಟಿಗೋಸ್ಕರ ನಾನು ಮಾತಾಡ್ತಿರೋದು ಸ್ನೇಹಿತರೆ, ಕ್ಲಿಯರಿಟಿಗೋಸ್ಕರ ನಿಮ್ಮ ಜೊತೆ ಮಾತಾಡ್ತಿರೋದು. ಸರ್, ನೀವು KSRTC ಬಗ್ಗೆ ವೀಡಿಯೋಗಳು ಮಾಡಿ, ಈಗಲೂ ಮಾತಲ್ಲ ಸರ್, ನೀವು KSRTCಗಳ ಬಗ್ಗೆ ವೀಡಿಯೋಗಳು ಮಾಡಿ ಎಂತೆಂಥ ಒಳ್ಳೆ ಟ್ಯಾಲೆಂಟೆಡ್ ಡ್ರೈವರ್ಗಳು ಫೇಲ್ ಆಗಿಬಿಟ್ರು ಸರ್. ಟ್ಯಾಲೆಂಟ್ ಇದ್ದರು ಸರ್, 16 ಚಕ್ರದ ಲಾರಿ ಓಡಿಸಿದ ಸರ್, 20 ವರ್ಷ ಸರ್ವಿಸ್ VR ಇದ್ದ ಸರ್, ಅವನು ಫೇಲ್ ಆಗ್ಬಿಟ್ಟ ಸರ್. ಸರ್, ಸ್ಕೂಲ್ ಬಸ್ ಓಡಿಸಿದ ಸರ್, ಸ್ಕೂಲ್ ಬಸ್ ಓಡಿಸಿದ, 10 ವರ್ಷ ಸರ್ವೀಸು, ಅವನು ಎಲಿಜಿಬಲ್ ಆಗಲಿಲ್ಲ ಸರ್. ಸರ್, ಡ್ರೈವಿಂಗ್ ಹಂಗೆ ಜೀರೋ ಕಟ್ಟಿಂಗಲ್ಲಿ ಮಾಡೋಣ ಸರ್, ಅವ್ನು ಡ್ರೈವಿಂಗಲ್ಲೇ ಹುಟ್ಟಿದಾಗಲೇ ಡ್ರೈವಿಂಗಲ್ಲಿ ಬಂದಿದ್ದ ಸರ್ ಅವನು, ಅಂತೇನೂ ಎಲಿಜಿಬಲ್ ಆಗಲಿಲ್ಲ ಸರ್. ಸರ್, ಅಂತೇನು 39 ಬಂತು ಸರ್. ಸರ್, ಎಂತೆಂಥ ಆಟೋ ಓಡಿಸ್ತಿದ್ರು ಸರ್, ಕಾರ್ ಓಡಿಸ್ತಿದ್ರು ಸರ್, ಅಂತೇನು 48 49 ತಗೊಬಿಟ್ರು ಸರ್. ನೀವು ವೀಡಿಯೋಗಳು ಮಾಡಿ ನೀವು ತೋರಿಸ್ಕೊಟ್ರು ಸರ್, ಹಿಂಗಾಗಿತ್ತು. ಅದು ನನಗಾಗ್ಬೋದು ಅಥವಾ KSRTC ಬಗ್ಗೆ ಬೇರೆ ಯಾರು ಯೂಟ್ಯೂಬ್ ಅಂತ ತೋರಿಸ್ತಾ ಇದ್ದಾರೋ, KSRTC ಬಗ್ಗೆ ವೀಡಿಯೋಗಳನ್ನ ಮಾಡ್ತಾ ಇದ್ದಾರೋ ಸ್ನೇಹಿತರೆ, ಅಂಥವ್ರನ್ನ ಈ ಅಭ್ಯರ್ಥಿಗಳು ತಿಗಳೋದು ನಿಮ್ಮಿಂದ. ಇವತ್ತು ನಮಗೆಲ್ಲ ಕೆಲಸ ಸಿಗಿರೋ ಕಾರಣ ನಿಮ್ಮಿಂದ, ನಿಮ್ಮಿಂದ, ನಿಮ್ಮಿಂದ. ಇದಕ್ಕೆ ಯಾರು ಹೊಣೆ? ನಾವಾ? ಯೂಟ್ಯೂಬರ್ಗಳ ಹೊಣೆ? ನಿಮ್ಮ ಮನಸಾಕ್ಷಿ ಮುಟ್ಕೊಂಡು ಹೇಳಿ ಸ್ನೇಹಿತರೆ, ಯೂಟ್ಯೂಬರ್ಗಳ ಹೊಣೆ ಅಲ್ಲ. ತಪ್ಪು ಯಾರಿಗೂ ಹೊಣೆ ಯಾರು ಗೊತ್ತಾ? ನೀವೇ ಹೊಣೆ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿರಲಿ. ನಿಮಗೆಲ್ಲ ಏನಿರುತ್ತೆ ಗೊತ್ತಾ? ನಾನು ಟ್ರ್ಯಾಕ್ ಹೋಗೋ ಅವಶ್ಯಕತೆ ಇಲ್ಲ, ನಾನು ಈಗ ನೀವೆಲ್ಲ ಈಗ ಸಫರ್ ಪಡ್ತಾ ಇದ್ದೀರಾ ನೀವು, ಅಯ್ಯೋ ಟ್ರ್ಯಾಕ್ ಹೋಗಬೇಕಿತ್ತು, ನಾನೊಂದು 2 ವಾರ ತಗೋಬೇಕಿತ್ತು, ನಾನೊಂದು 15 ದಿನ ತಗೋಬೇಕಿತ್ತು, ತಗೊಂಡಿದ್ರು ಹೊಡಿನೇನೋ ಅಂತ ನೀವು ಅನ್ಕೊಂಡಿದ್ದೀರಾ. ಟ್ರ್ಯಾಕ್ ತಗೊಂಡಿರೋ ಕೂಡ ಕಡಿಮೆ ಮಾರ್ಕ್ಸ್ ಬಂದಿದೆ ಬಿಡಿ, ಟ್ರ್ಯಾಕ್ ಹೊಡೆದ್ರಲ್ಲ 50ಕ್ಕೈತು ಹೊಡೆಯಲ್ಲ, ಅದಂತೂ ನಿಮ್ಮ ಗಮನದಲ್ಲಿರಲಿ. ಆದರೆ ಅಭ್ಯರ್ಥಿಗಳು ಈಗ ಯಾರು ಕಡಿಮೆ ಮಾರ್ಕ್ಸ್ ಬಂದಿದೆ, 40, 39 ಅಥವಾ 41, ಯಾರು ಇಲ್ಲಿ ಒಟ್ಟಲ್ಲಿ ಈಗ ಯಾರ್ದು ಅರ್ಧ marks, same marks, date of birth ಮತ್ತು ಸೇಮ್ ಮಾರ್ಕ್ಸ್ ಇದ್ದು ಡೇಟ್ ಆಫ್ ಬರ್ತಲ್ಲಿ ಹೋಗಿರೋಂಥದ್ದು, ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥದ್ದು, 1 ಮಾರ್ಕ್ಸಲ್ಲಿ ಹೋಗಿರೋಂಥದ್ದು, 2 ಮಾರ್ಕ್ಸಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳದ್ದು ಏನು ಗೊತ್ತಾ ಅವ್ರ ಮನಸ್ಸಿದ್ದಿರೋದು? ಕೆಲವರು ಅಥವಾ ಫೇಲ್ ಆಗಿರೋರು ಅವರು ಕೂಡ ನೀವು ವೀಡಿಯೋಗಳನ್ನ ಮಾಡಿ ಸರ್, ಯೂಟ್ಯೂಬಿಂದ ನೀವು ಅಲ್ಲಿ ಟ್ರ್ಯಾಕ್ ಹೋಗಿ, ಶಾಂತಿಗ್ರಾಮಕ್ಕೆ ಹೋಗಿ, ಅಥವಾ ಅಗ್ರಿಬೊಮ್ಮನಹಳ್ಳಿಗೆ ಹೋಗಿ, ಅಥವಾ ಜಗಳೂರಿಗೆ ಹೋಗಿ, ಅಥವಾ ಕನಕಪುರಕ್ಕೆ ಹೋಗಿ ಅಂಥ ಅಭ್ಯರ್ಥಿಗಳಿಗೆ ಒತ್ತಿ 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 ವೀಡಿಯೋಗಳನ್ನ ಮಾಡಿ ನೀವು ತಿಳಿಸ್ಬಿಟ್ರಿ, ವೀಡಿಯೋಗಳನ್ನ ಮಾಡಿ ತಿಳಿಸ್ಬಿಟ್ರಿ, ಅಭ್ಯರ್ಥಿಗಳೆಲ್ಲ ಟ್ರ್ಯಾಕು ತಗೊಬಿಟ್ರು.
ಅವರೆಲ್ಲ ಪಾಸ್ ಆಗ್ಬಿಟ್ರು, ನಾವೆಲ್ಲ ಲಾರಿ ಹೊಡ್ಕೊಂಡಿದ್ದೋ, ನಾವು ಫೇಲ್ ಆಗ್ಬಿಟ್ವಿ ಸರ್, ನಿಮ್ಮಿಂದ ಒಳ್ಳೊಳ್ಳೆ ಡ್ರೈವರ್ಗಳು ಫೇಲ್ ಆಗ್ಬಿಟ್ರು. ಸರಿನಾ ಇದು? ಇದು ಸರಿನಾ ಸ್ನೇಹಿತರೆ? ಇದಕ್ಕೆ ಹೊಣೆ ಯೂಟ್ಯೂಬರ್ಗಳಲ್ಲ, ಯಾರು ಇದು ಪ್ರಚಾರ ಮಾಡ್ತಾರಲ್ಲ ಅವ್ರದ್ದಲ್ಲ, ಅವರೆಲ್ಲ ಹೊಣೆ. ನೀವೇ ಹೊಣೆ ಹೊತ್ತಿರೋರು. ಏನಕ್ಕೆ ಗೊತ್ತಾ? ನಿಮಗೆಲ್ಲ ದೌಲತ್ತು. ನಾನು ಲಾರಿ ಓಡಿಸ್ತಿದ್ದೀನಿ, ಬಸ್ ಓಡಿಸ್ತಿದ್ದೀನಿ, ಸ್ಕೂಲ್ ಬಸ್ಸು, ನಾನೇ ಟ್ರ್ಯಾಕ್ ಟ್ರೈನಿಂಗ್ ತೊಗೋಬೇಕು. ಒಂದು ವಾರ ತಗೋದಿದ್ದಂಗೆ ಕಾನ್ಫಿಡೆಂಟ್ ಬಂದ್ಬಿಡುತ್ತೆ. ಒಂದು ವಾರ ಈಗ ಜಿಮ್ಗೆ ಹೋಗ್ಬಿಟ್ಟು ಒಂದು ವಾರ ಡಂಬಲ್ಸ್ ಎತ್ಬಿಟ್ಟು ಹಿಂಗೆ ಹಿಂಗೆ ನೋಡ್ಕೋತೀವಲ್ಲ ಹಿಂಗೆ ಒಂದು ವಾರ. ಯಾಕಂದರೆ ಜಿಮ್ಮು 2 ವರ್ಷ 3 ವರ್ಷ ಮಾಡಿದ್ರೆ ಒಂದು ರಿಸಲ್ಟ್ ಬರೋದು ಡೌಟು. ಕರೆಕ್ಟಾಗಿ ನೀವು ಶಿಸ್ತುಬದ್ಧವಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ, ಒಂದು ರೂಟೀನ್ ಹಾಕ್ಕೊಂಡು ಡಯಟ್ ಪ್ಲಾನ್ ಮಾಡಿಕೊಂಡು ಮಾಡಲಿಲ್ಲ ಜಿಮ್ನು ಅಂತ ಹೇಳಿದ್ರೆ ನಿಮ್ಗೇನು ರಿಸಲ್ಟೇ ಬರಲ್ಲ. ಅಂಥದ್ರಲ್ಲಿ ಒಂದು ವಾರ 4 ದಿನ ಟ್ರೈನಿಂಗ್ ತೊಗೊಬಿಟ್ಟು ಲಾರಿ ಓಡಿಸ್ತಿರೋರು ಹೋಗಿ ರಿಸಲ್ಟ್ ಬಂದರೆ ಹೆಂಗೆ ಬರುತ್ತೆ? ಕೆಲವ್ರು ಬಂದೈತೆ, ಟ್ರ್ಯಾಕ್ ತಗೊಂಡಿಲ್ದಿರೋರು ಕೂಡ 48 ಹೊಡೆದವ್ರೆ, ಎಲ್ರಿಗೂ ಬರಲ್ವಲ್ಲ ಅದು. ಅದು ನೀವು ಅರ್ಥ ಮಾಡ್ಕೋಬೇಕು. ಟ್ರ್ಯಾಕ್ಗೆ ಹೋಗದಿರೋದು ಮೊದಲು ನಿಮ್ಮ ತಪ್ಪು ಸ್ನೇಹಿತರೆ, ಗೊತ್ತಾಯ್ತಾ? ಅವರೆಲ್ಲ ಪಾಪ ಆಟೋ ಓಡಿಸ್ಕೊಂಡಿದ್ರು ಅಥವಾ ಕ್ಯಾಬ್ ಡ್ರೈವ್ ಮಾಡ್ಕೊಂಡಿದ್ರು ಅಥವಾ ಡ್ರೈವಿಂಗೇ ಗೊತ್ತಿರಲಿಲ್ವೋ, ಅದು ನನಗೆ ಬೇಡ. ಅವರೆಲ್ಲ ಟ್ರ್ಯಾಕ್ ತಗೊಂಡ್ರು, ಅವ್ರಿಗೆ ಕೆಲಸ ಬೇಕಿತ್ತು. ಅವ್ರ ಮದುವೆ ಆಗೋಕ್ಕೋ ಅಥವಾ ಮನೆ ಸಂಸಾರಕ್ಕೋಸ್ಕರನೋ ಅವ್ರ ಬಡತನಕ್ಕೋಸ್ಕರ ಸಾಲ ಮಾಡ್ಕೊಂಡ್ರೋ ಸೂಲ ಮಾಡ್ಕೊಂಡ್ರೋ ಏನು ಮಾಡ್ಕೊಂಡ್ರೋ ಒಟ್ನಲ್ಲಿ ಅಲ್ಲಿ ಟ್ರ್ಯಾಕಲ್ಲಿ ಹೋಗಿ ಮಲ್ಕೊಂಡ್ರು ಅವರು. ಒಂದು ತಿಂಗಳು 15 ದಿನವೋ ನನ್ನ ಕೆಲಸ ತಗೊಳ್ಳೇಬೇಕು, ಈ ಒಂದು ಕಾಂಪಿಟೇಷನ್ ನಾನು ಹೋರಾಡಲೇ ಫೈಟ್ ಮಾಡಲೇಬೇಕು ಅನ್ನೋ ಒಂದು ಮೈಂಡ್ ಇಟ್ಕೊಂಡು ಮೈಂಡನ್ನು ಸ್ಟ್ರಾಂಗ್ ಮಾಡ್ಕೊಂಡು ಹೋಗಿ ಸ್ನೇಹಿತರೆ, ಅವರು ಟ್ರ್ಯಾಕಲ್ಲಿ ತಗೊಂಡು ಪಾಸಾದರು. ನಿಮಗೆಲ್ಲ ಏನಾಗಿತ್ತು? ನಾನು ಲಾರಿ ಓಡಿಸ್ತಾಯಿದ್ದೀನಿ, ಬಸ್ ಓಡಿಸ್ತಾಯಿದ್ದೀನಿ, ನಾ 20 ವರ್ಷ ಸರ್ವೀಸು, ಅವನಿಗಿಂತ ನಾ ಈಗ ನಿಮ್ಮ ಫ್ರೆಂಡ್ ಯಾರಾದರೂ ಕ್ಯಾಬ್ ಓಡಿಸ್ಕೊಂಡು ಓಡಿಸ್ತಿರ್ತಾನೆ, ನೀವು ಲಾರಿ ಓಡಿಸ್ಕೊಂಡು ಇರ್ತಿರ್ತೀರ, ಅವನು ಒಂದು ವಾರ ತೊಗೊಂಡ್ರೆ ನೀವು ಕಂಪೇರ್ ಮಾಡ್ಕೋತೀರಾ, ಹಾಯ್ ಅವ್ನು ಕ್ಯಾಬ್ ಓಡಿಸ್ತಾನೆ 43 ತೆಗ್ದವನೆ, ನಾನು ಲಾರಿ ಓಡಿಸೋದಿಲ್ವಾ, ನಾನು 48 ತೆಗ್ದಿನಿ ಹಾಕೊಂಡು ಹೋಗ್ತೀರಾ, ಎಲಿಜಿಬಲೇ ಆಗಲ್ಲ ಅಲ್ಲಿ. ಸ್ನೇಹಿತರೆ, ಈ ಡ್ರೈವಿಂಗ್ ಅನ್ನೋದು ಸ್ಕಿಲ್ ಅನ್ನೋದು ಒಬ್ಬೊಬ್ಬರ ಮೈಂಡಲ್ಲಿ ಒಂದೊಂದು ಥರ ಇರುತ್ತೆ, ಅದೊಂದು ತಿಳ್ಕೊಳ್ಳಿ. ಒಬ್ಬೊಬ್ಬರ ಮೈಂಡಲ್ಲಿ ಒಂದೊಂದು ಥರ, ಅವನು ಕ್ಯಾಬ್ನೇ ಓಡಿಸ್ಲಿ ಟ್ಯಾಕ್ಟ್ರನ್ನೇ ಓಡಿಸ್ಲಿ, ಒಬ್ಬೊಬ್ಬರ ಮೈಂಡ್ ಒಂದೊಂದು ಥರ ಬರುತ್ತೆ. ಬಟ್ ನೀವು ಟ್ರ್ಯಾಕ್ ಟ್ರೈನಿಂಗ್ ಅಭ್ಯಾಸ ಮಾಡಲೇಬೇಕು. ಅಭ್ಯಾಸ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಅಲ್ಲಿ 20 ವರ್ಷ ಅಲ್ಲ 50 ವರ್ಷ ನೀವು ಡ್ರೈವಿಂಗು ಲಾರಿ ಓಡಿಸಿದ್ರು ಕೂಡ ಸ್ನೇಹಿತರೆ ನೀವು ಫೇಲ್ ಆಗೋ ಚಾನ್ಸಸ್ ಇರ್ತದೆ, ಗೊತ್ತಾಯ್ತಾ? ಅದೇ ಆಗಿರೋದು ಇವಾಗಲೂ, ಅದೇ ಆಗಿರೋದು ಇವಾಗಲೂ ಅದೇ ಆಗಿರೋದು. ಸುಮ್ಮನೆ ಯೂಟ್ಯೂಬರ್ಗಳನ್ನ ಬೈಕೊಂಡು ಅಯ್ಯೋ ಅನಿಲ್ ಸಾಮ್ರಾಟ್ ಅವರು ಯೂಟ್ಯೂಬ್ಗಳು ಮಾಡಿ ನನಗೂ ಮಾತು ಬಂದಿವೆ, ಅಥವಾ ಬೇರೆ ಯೂಟ್ಯೂಬರೆಲ್ಲ ತೋರಿಸ್ಬಿಟ್ಟು ನಮಗೆ ಇವತ್ತು ಕೆಲಸ ಇಲ್ದಂಗೆ ಆಯಿತು. ಅರೇ ಮೊದಲು ಇದೆಲ್ಲ ಬಿಡ್ರಿ. ಈಗ ನಾವು ಯಾರು ಒಬ್ಬರು ಒಳ್ಳೆ ಕೋಚಿಂಗ್ ಇರ್ತಾರೆ ಅಂತ ಹೇಳಿದ್ರೆ IAS ಕೊಡೋರೋ ಅಥವಾ PSI ಒಳ್ಳೆ PSI pass ಮಾಡಿರ್ತಾರಲ್ಲ, IAS IPS pass ಮಾಡಿರೋರು ಕೋಚಿಂಗ್ ಇಂತಿಂಥ ಬುಕ್ಸ್ ಓದಿ ಅಂತ ಹೇಳ್ಕೊಟ್ರೆ ಅವ್ರ ಧರ್ಮ.
ಇಂಥ ಬುಕ್ಸ್ ಓದಿ, ಈ ಥರ ನೀವು ಇಷ್ಟು ಗಂಟೆ ಗಂಟೆ ಟೈಮ್ ಓದಿ, ಇಷ್ಟು ಗಂಟೆ ಟೈಮ್ ಓದಿ, ತುಂಬ ಎಫರ್ಟ್ ಹಾಕಿ ಒಳ್ಳೊಳ್ಳೆ ಕೋಚಿಂಗ್ ತಗೊಳ್ಳಿ ಅಂತ ಹೇಳೋದು ಅವ್ರ ಧರ್ಮ. ಅವ್ರು ಹೇಳ್ತಾರೆ. ಹಂಗಂತ ನೀನು ಯಾಕೆ ಕೋಚಿಂಗ್ ಕೊಟ್ಟೆ, ನಾವು ಹಂಗೆ ಕಾಂಪಿಟೇಷನ್ ಮಾಡು ಅಂತ ಹೇಳೋದು, ಬೈಯೋದು ನಿಮ್ಮ ಮೂರ್ಖತನ ಆದ ಸ್ನೇಹಿತರೆ, ಗೊತ್ತಾಯ್ತಾ? ನಾವು ರೂಟ ತೋರಿಸ್ತೀವಿ ರೀ, ಯಾಕಂದರೆ ಎಲ್ರಿಗೂ ಕೆಲಸದ ಅವಶ್ಯಕತೆ. ನೀವೇನು ಮಾಡ್ತಿದ್ರಿ ಅದನ್ನು ಹೇಳಿ ನನಗೆ, ಗೊತ್ತಾಯ್ತಾ? ನೀವೇನು ಮಾಡ್ತಿದ್ರಿ ಅಭ್ಯರ್ಥಿಗಳು, ಯಾರು ಕಡಿಮೆ ಮಾರ್ಕ್ಸ್ ಬಂದಿದೆ, ಎಲಿಜಿಬಲ್ ಆಗಿಲ್ಲ ಅವರೆಲ್ಲ ನೀವೇನು ಮಾಡ್ತಿದ್ರಿ? ಮೊದಲು ನೀವೇನು ಅನ್ಕೋಬೇಕು ಗೊತ್ತಾ, ನಂದು ತಪ್ಪು ಅಷ್ಟೇ, ಸೋತಿದ್ರಾ ಸೋತಿದೀವಿ ಅಂತ ಒಪ್ಕೊಳ್ಳಿ. ಯಾರು ಸೋತಿದ್ರು ನಾನು ಗೆಲ್ಬೋದಿತ್ತು, ಅವರಿಂದ ಇವರಿಂದ ಅನ್ಕೋತಿರಲ್ಲ ನೀವು, ಮಾತು ಪುನಃ ಪುನಃ ಸೋಲ್ತೀರ ನೀವು, ಮತ್ತೆ ಸೋಲ್ತೀರ ನೀವು. ಕಾಂಪಿಟೇಷನ್ ಮತ್ತೆ ಹೋದರೆ ಮತ್ತೆ ಸೋಲ್ತೀರಾ. ಯಾರು ತಮ್ಮ ಸೋಲನ್ನ ತಾವು ಒಪ್ಕೊಳ್ಳಲ್ಲ ಅವರು ಮತ್ತೆ ಮತ್ತೆ ಸೋಲ್ತೀರಾ. ಇದು ನಿಮ್ಮ ಗಮನದಲ್ಲಿರಲಿ. ನೆಕ್ಸ್ಟ್ ಟೈಮ್ ಏನಾದ್ರು ಕಾಲ್ ಮಾಡಿದಾಗ ನೀವು ಟ್ರ್ಯಾಕ್ ಅಭ್ಯಾಸ ಮಾಡಿ, ಟ್ರ್ಯಾಕ್ ಅದೇ ನೋಡಿ, ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಅದನ್ನೆಲ್ಲ ಒಪ್ಕೊಂಡ್ರಿ ಸಾರ್, ನಿಮ್ಮಿಂದ ನಾವು ಡಾಕ್ಯುಮೆಂಟ್ ಸಕ್ಸಸ್ ಆಯಿತು, ಏನೇನು ತೊಗೊಂಡೋಗ್ಬೇಕು ಅಂತ ಗೊತ್ತಿರಲಿಲ್ಲ ನನಗೆ. ಕಲ್ಯಾಣ ಕರ್ನಾಟಕದಲ್ಲಿ ಯಾರು ನಮ್ಮನ್ನು ದ್ವೇಷಿಸ್ಲಿಲ್ಲ, ಎಲ್ಲ ಹೊಗಳಿದ್ರು ನಮ್ಮನ್ನು. ಯೂಟ್ಯೂಬ್ ಮಾಡ್ತೀವಿ ಸರ್, ನಿಮ್ಮಿಂದ ನಮ್ಗೆ ಕೆಲಸ ಸಿಕ್ತು ಅಂತ. ಕಲ್ಯಾಣ ಕರ್ನಾಟಕದಾಗ KSRTC ಆದಾಗ ಎಲ್ಲ ಫೇಲ್ ಆಗ್ಬಿಟ್ರಲ್ಲ, ಫೇಲ್ ಆದ್ರೆ ಮಾತ್ರ ನಿಮ್ಮಿಂದ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಎಷ್ಟು ದಿನ ಬೇರೆಯವ್ರನ್ನ ದೋಷಿಸ್ತೀರಾ ಅಷ್ಟು ನೀವು ಸೋಲ್ತೀರಿ, ನೀವು ಅಷ್ಟು ಸೋಲ್ತೀರಾ ನೀವು. ಇದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ಇದನ್ನ ಹೇಳೋಕ್ಕೆ ಇಷ್ಟಪಟ್ಟೆ, ಇನ್ನೇನಿಲ್ಲ ಸ್ನೇಹಿತರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರಿಗೂ ಬೈಕೊಳಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಾ? ನಿಮ್ಮ ಸೋಲ ನೀವು ಒಪ್ಕೊಳ್ಳಿ, ನಿಮಗೆ ಮುಂದೊಂದು ದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನೀವು ಪ್ರಾಕ್ಟೀಸ್ ಮಾಡಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ತಲೆ ಯೂಸ್ ಮಾಡಿ, ಚೆನ್ನಾಗಿ ಇಂಟ್ರೆಸ್ಟ್ ಫಸ್ಟ್ ಎಷ್ಟು ಕಲಿತೀರಾ, ನಿಮ್ಗೆ ಇಂಟ್ರೆಸ್ಟಿಂದ ಟ್ರ್ಯಾಕಲ್ಲಿ ಎಷ್ಟು ಕಲಿತೀರಾ ಅಷ್ಟು ನೀವು ಸಕ್ಸಸ್ ಆಗ್ಬೋದು. ಇಲ್ಲಾಂದರೆ ತುಂಬ ತುಂಬ ಕಷ್ಟ. ನೀವೇನೇ ಕಲ್ತರು ಕೂಡ ಈಗ ಈ 15 ದಿನ ಅಲ್ಲ ಒಂದು ತಿಂಗಳು ತಗೊಂಡ್ರು ಕೂಡ ಎಲಿಜಿಬಲ್ ಆಗಿಲ್ಲ ಅಭ್ಯರ್ಥಿಗಳು. ಅದವ್ರವ್ರ ಮೈಂಡ್ಸೆಟ್ ಇರ್ತದೆ ಸ್ನೇಹಿತರೆ. ಬರೀ ಕಾರ್ ಓಡಿಸೋರು ಕೂಡ, ಆಟೋ ಓಡಿಸೋರು ಕೂಡ 50ಕ್ಕೆ 50 ತೆಗಿಬೋದು. ನೀವು ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ಲಾರಿ ಓಡಿಸಿದ್ರು ಕೂಡ ಫೇಲ್ ಆಗ್ಬೋದು, ಗೊತ್ತಾಯ್ತಾ? ಅದನ್ನು ನೀವು ಸೋಲ್ನ ಸೋಲು ಅಂತ ಒಪ್ಕೊಳ್ಳೇಬೇಕು. ಹಾಗೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ಒಳ್ಳೆಯದಾಗುತ್ತೆ. ಯಾರಿಗೂ ಬೈಕೊಳಕ್ಕೆ ಹೋಗಬೇಡಿ. ಅವ್ರಿಗೆ ಅವ್ರದ್ದೇ ಆದಂಥ ಒತ್ತಡಗಳು, ಕೆಲಸಗಳು ತುಂಬ ತುಂಬ ಇರುತ್ತೆ, ತುಂಬ ತುಂಬ. ಇದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಸೆಕೆಂಡ್ ಲಿಸ್ಟು ನಾನು ಹೇಳಿದಾಗೆ ಆಗಸ್ಟು ಮೊದಲನೇ ವಾರದ ಸೆಕೆಂಡ್ ವಾರದಲ್ಲಿ ಬರುವಂಥ ಚಾನ್ಸ್ ಇದೆ. 10ನೇ ತಾರೀಕು ಒಳಗಡೆ ಚಾನ್ಸ್ ಇದೆ. ಹಾಗಂತ ನಮಗೆ ಇಲಾಖೆಯಿಂದ ಬಂದಿರೋ ಮಾಹಿತಿ ಸ್ನೇಹಿತರೆ. ಬರಲಿಲ್ಲ ಅಂತಕೋಸ್ಕರ ಹೋದರೆ ಅಕಸ್ಮಾತ್ ಮತ್ತೆ ಡಿಲೇ ಮಾಡಿದ್ರೆ ನನ್ನ ಬೈಕೊಳಕ್ಕೆ ಹೋಗ್ಬೇಡ್ರಪ್ಪ ದಯವಿಟ್ಟು, ಗೊತ್ತಾಯ್ತಾ? ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC. ಎಲ್ರಿಗೂ ನಮಸ್ಕಾರ.